ರೆಡಿ ಅಕ್ಕಿ.
Hi all, welcome back to VISA Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಿವತ್ತು ಬೆಳಗ್ಗೆನೆ ರೆಡಿ ಆಗಿಬಿಟ್ಟು ಎಲ್ಲೋ ಹೋಗ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ನನ್ನ ಅತ್ತೆ ಮಗಳ ಅರಿಶಿನ ಶಾಸ್ತ್ರ ಕೊರಟಿದ್ದೀವಿ. ಅರಿಶಿನ ಶಾಸ್ತ್ರ ಜೊತೆಗೆ ಮದುಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವಿವತ್ತು ಬೆಳಗ್ಗೆನೆ ರೆಡಿ ಆಗಿಬಿಟ್ಟು ಹೊರಟ್ವಿ. ಅರಿಶಿನ ಶಾಸ್ತ್ರ ಇರೋದ್ರಿಂದ ನಾನು ಕೂಡ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡು ಹೊರಟೆ. ನಾವು ಅಲ್ಲಿ ಹೋಗೋಷ್ಟರಲ್ಲಿ ಆಗಲೇ ಮದುಮಗಳಿಗೆ ಅರಿಶಿನ ಹಚ್ತಾ ಇದ್ದರು. ಕೂಡ ಹೋಗಿ ಹಾಗೆ ಜಾಯಿನ್ ಆದ್ವಿ. ಅರಿಶಿನ ಹಚ್ಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಅದಾದ ನಂತರ ಕಳಸ ಬೆಳಗಬೇಕು. ಕಳಸ ಬೆಳಗುವಾಗ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ, ಕಳಸದ ಕೆಳಗಡೆ ಇರೋ ಮಣೆನ ತಗೋತಾರೆ. ಆವಾಗ ಅವರ ಹೆಂಡತಿ ಅಥವಾ ಅವ್ರ ಗಂಡನ ಹೆಸರನ್ನು ಒಗಟಿನ ರೂಪದಲ್ಲಿ ಹೇಳಬೇಕು. ಅದು ಶಾಸ್ತ್ರ ಇರೋದು.
ಹಳದಿ ಅರಿಶಿನ ಚಂದ, ತುಳಸಿ ಸಾವಿರ ಚಂದ,
ಆವಾಗ ಹಂಗೆ ಗೊತ್ತಲ್ಲ, ಎಲ್ಲರೂ ಸೇರಿದಾಗ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ನಕ್ಕೊತ ರೆಡಿ ಮಾಡ್ತಾಯಿದ್ರು. ಕಳಸ ತಗೊಂಡ ತಕ್ಷಣ ಮಣೆ ಎತ್ಕೊತಿದ್ದಿದ್ದು ಬಂದು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ. ಇನ್ನು ನಿಮ್ಮ ಅಪ್ಪಾಜಿ ಹೆಸರು ಹೇಳಿದ್ದಕ್ಕೆ ನೀವು ಕೂಗಿದ್ದು ಅಲ್ಲಿ ತನಕ ಕೇಳಿಸ್ತು, ಸೊ ನಾನು ಬಂದೆ ಅಂತ ಹೇಳ್ತಾ ಇದ್ದರು. ಹಂಗೆ ಮಾತಾಡ್ಕೊತ ನಕ್ಕೊತ ಶಾಸ್ತ್ರಗಳನ್ನೂ ಮಾಡ್ತಾಯಿದ್ರು. ನಾನು ಆಗಲೇ ಹೇಳಿದ್ನಲ್ಲ ಅತ್ತೆ ಮಗಳು ಅಂತ. ಅತ್ತೆ ಮಗಳು ಅನ್ನೋದಕ್ಕಿಂತ ನನಗೆ ಅವಳು ಚಿಕ್ಕವಳಿದ್ದಾಗಿಂದನೂ ನನಗೆ ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು. ನಾವೆಲ್ಲ ಸೇಮ್ ಏಜ್ ಅವರಾಗಿರೋದ್ರಿಂದ ಚಿಕ್ಕವರಿದ್ದಾಗಿಂದನೂ ಜೊತೆಗೆ ಆಡಿಕೊಂಡು ಬೆಳೆದಿರೋದು. ಇನ್ನು ಅರಿಶಿನ ಶಾಸ್ತ್ರಕ್ಕೆ ಮುದ್ದು ಕೃಷ್ಣ ಕೂಡ ಬಂದಿದ್ದರು. ಅದಾದಮೇಲೆ ಮನೆ ಮೇಲ್ಗಡೆನೇ ಮದುಮಗಳಿಗೆ ನೀರು ಹಾಕೋದಕ್ಕೆ ಎಲ್ಲ ಅರೇಂಜ್ ಮಾಡಿದರು. ಈ ಮನೆ ಮುಂದೆನೇ ತೆಂಗಿನ ಮರ ಇರೋದ್ರಿಂದ ಮದುಮಗಳನ್ನ ಕೂರಿಸಿ ಬ್ಯಾಕ್ ಡೆಕೋರೇಷನ್ ಆಗಿ ಆ ತೆಂಗಿನ ಮರ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿತ್ತು. ತೆಂಗಿನಕಾಯಿಗಳು ಗುಚ್ಚು ಗುಚ್ಚಾಗಿ ಬಿಟ್ಟಿರೋದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು ಫೋಟೋಗೆ. ಈ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಬಟ್ ಅವರು ಕ್ಯಾಮ್ರಾಮನ್ ಫೋಟೋ ತೆಗಿಯೋದ್ರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಒಬ್ಬೊಬ್ಬರಾಗೆ ಬಂದುಬಿಟ್ಟು ಮದುಮಗಳಿಗೆ ನೀರು ಹಾಕೋ ಶಾಸ್ತ್ರನೂ ಮಾಡ್ತಾ ಇದ್ವಿ.
ಇನ್ನು ಇವಳ ಹೆಸರು ಬಂದು ವಿದ್ಯಾ ಅಂತ. ಹಾಗೆ ನನ್ನ ಪಕ್ಕದಲ್ಲಿ ಇರೋಳು ಕೂಡ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು, ಅವಳು ವಿನುತಾ. ಫ್ರೆಂಡ್ಸ್ ಮದುವೆ ಅಂದ್ರೇ ಹಂಗೆ ಅಲ್ವಾ, ನಮ್ಮ ಮದುವೆಗಳಿಗಿಂತನೂ ಫ್ರೆಂಡ್ಸ್ ಮದುವೆಯಲ್ಲಿ ತುಂಬ ಎಂಜಾಯ್ ಮಾಡ್ತೀವಿ. ಹಾಗೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ, ಚೆನ್ನಾಗಿ ಕೂಡ ರೆಡಿ ಆಗಿಬಿಟ್ಟು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬೋದು. ನೋಡ್ತಿದ್ರೆ ನನಗೆ ನನ್ನ ಅರಿಶಿನ ಶಾಸ್ತ್ರದ ಕೂಡ ನೆನಪಾಗ್ತಾ ಇತ್ತು, ಎಲ್ಲ ಶಾಸ್ತ್ರಗಳು, ಹಾಗೆ ಅರಿಶಿನ ಹಚ್ಚಿದ್ದು, ನೀರು ಹಾಕಿದ್ದು ಅದೆಲ್ಲ. ಇನ್ನು ಒಬ್ಬೊಬ್ಬರು ಬಂದುಬಿಟ್ಟು ಹುಡುಗಿಗೆ ನೀರು ಹಾಕೋದು ಎಲ್ಲ ಮಾಡ್ತಾಯಿದ್ರು. ಅದ್ರ ಮಧ್ಯದಲ್ಲೇ ಕ್ಯಾಮ್ರಾಮನ್ ಕ್ಯಾಂಡಿಡ್ ಪಿಕ್ಸ್ ಎಲ್ಲ ತಗೋತಾ ಇದ್ರು. ತುಂಬ ಚೆನ್ನಾಗಿ ಬರ್ತಾಯಿದ್ವು ಫೋಟೋಸ್ ಎಲ್ಲ. ಇನ್ನು ವೆದರ್ ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತು. ಮನೆ ಮೇಲ್ಗಡೆ ನೀರು ಹಾಕಿದ್ರಿಂದ ಬಿಸಿಲು ಸಹ ಇರಲಿಲ್ಲ. ಮೇ ಬಿ ತುಂಬ ಬಿಸಿಲಿದ್ದಿದ್ರೆ ನಾವೆಲ್ಲ ಇಷ್ಟೊಂದು ಎಂಜಾಯ್ ಮಾಡ್ಕೊಂಡು ತುಂಬ ಹೊತ್ತಿನವರೆಗೂ ಈ ಶಾಸ್ತ್ರನ ಮಾಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಒಂಚೂರು ಬಿಸಿಲಿರಲಿಲ್ಲ, ಹಾಗೆ ಗಾಳಿ ಸಹ ಚೆನ್ನಾಗಿತ್ತು ತಣ್ಣಗೆ. ಹಾಗಾಗಿ ಎಲ್ಲರೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಬಂದು ಹುಡುಗಿಗೆ ನೀರು ಹಾಕಿದ್ರು. ನೀವು ನೋಡ್ಬೋದು ಈ ಶಾಸ್ತ್ರಕ್ಕೆ ಸರಿಯಾಗಿ ವೆದರ್ ಕೂಡ ಎಷ್ಟು ಚೆನ್ನಾಗಿತ್ತು ಅಂತ. ನಾವು ಕೂಡ ಒಂದಷ್ಟು ವೀಡಿಯೋಗಳನ್ನ, ಫೋಟೋಗಳನ್ನ ತಗೊಂಡು ಕೆಳಗಡೆ ಬಂದ್ವಿ. ಇನ್ನು ಕೆಳಗಡೆ ಏನಂದರೆ ಹಿರಿಯರ ಪೂಜೆ ಆಗಿತ್ತು. ಅದಾದ ನಂತರ ಹುಡುಗಿಗೆ ಲಿಂಗ ದೀಕ್ಷೆನ ಕೊಡೋದಾಗಿತ್ತು. ನಮ್ಮ ಕಡೆ ಏನಂದರೆ ಐನರ್ ಬಂದುಬಿಟ್ಟು ಹುಡುಗಿಗೆ ಲಿಂಗ ದೀಕ್ಷೆನ ಕೊಡ್ತಾರೆ. ಶಿವಪೂಜೆ ಮಾಡ್ಕೊಳ್ಳೋ ಪ್ರೋಸೆಸ್ ಕೂಡ ಹೇಳ್ಕೊಡ್ತಾರೆ. ಅವತ್ತಿಂದ ಹುಡುಗಿ ಕಂಟಿನ್ಯೂಸ್ ಆಗಿ ಶಿವಪೂಜೆ ಮಾಡ್ಕೋಬೇಕು, ಇದಾಗಿರುತ್ತೆ ಪ್ರೋಸೆಸ್. ಅದಾದ ನಂತರ ಕೆಳಗಡೆ ಬಳೆ ಶಾಸ್ತ್ರ ಕೂಡ ಅರೇಂಜ್ ಮಾಡಿದರು. ನೋಡ್ಬೋದು, ಹುಡುಗಿಗೆ ಮೊದಲು ಬಳೆನ ತೊಡಿಸ್ಬಿಟ್ಟು ಅದಾದ ನಂತರ ಮುತ್ತೈದೆಯರಿಗೆ ಬಳೆ ಶಾಸ್ತ್ರನ ಮಾಡ್ತಾರೆ. ಇಲ್ಲೇನಪ್ಪ ಅಂದರೆ ಎರಡು ಮನೆ ಇದ್ದಿದ್ದರಿಂದ ಕೆಳಗಡೆ ಮತ್ತು ಮೇಲ್ಗಡೆ ಪ್ರತಿಯೊಂದು ಶಾಸ್ತ್ರಕ್ಕೂ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಹೊಂದಿಕೆಯಾಗಿ ಅರೇಂಜ್ ಮಾಡೋದಕ್ಕೆ ಈಸಿ ಆಯಿತು. ಕೆಳಗಡೆ ಮನೆಯಲ್ಲಿ ಬಳೆ ಶಾಸ್ತ್ರ ಮಾಡಿದರೆ ಮೇಲ್ಗಡೆ ಮನೆಯಲ್ಲಿ ಪೂಜೆ ಹಾಗೆ ಅರಿಶಿನ ಶಾಸ್ತ್ರ ಹಾಗೆ ಒಳಕಲ್ ಪೂಜೆ ಎಲ್ಲದಕ್ಕೂ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ನಮ್ಮ ಕಡೆ ಹುಡುಗಿನ ಮದುಮಗಳನ್ನ ಮಾಡೋ ದಿನ 3ರಿಂದ 4 ಶಾಸ್ತ್ರಗಳಿರುತ್ತೆ. ಮೊದಲು ಅರಿಶಿನ ಹಚ್ಬಿಟ್ಟು ಹುಡುಗಿಗೆ ನೀರು ಹಾಕ್ಬಿಟ್ಟು ಅದಾದಮೇಲೆ ಬಳೆ ಶಾಸ್ತ್ರ, ಅದಾದಮೇಲೆ ಒಳಕಲ್ ಶಾಸ್ತ್ರ. ಅದ್ರ ಜೊತೆ ಜೊತೆಗೇ ಐನಾರ್ ಬಂದುಬಿಟ್ಟು ಹುಡುಗಿಗೆ ಲಿಂಗ ದೀಕ್ಷೆ ಕೊಡ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನಾಗರಕಲ್ಲು ಅಥವಾ ಹುತ್ತಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬಂದರೆ ಹುಡುಗಿನ ಮದುಮಗಳನ್ನ ಮಾಡೋ ಶಾಸ್ತ್ರ ಮುಗೀತು ಅಂತಾನೆ. ಇನ್ನು ಈ ಶಾಸ್ತ್ರಗಳಲ್ಲಿ ಕೈ ತುಂಬ ಬಳೆ ಹಾಕ್ಕೊಂಬಿಟ್ಟು ಹೊಸ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಶಾಸ್ತ್ರಗಳನ್ನ ಮಾಡೋದು, ಪೂಜೆಗಳನ್ನು ಮಾಡೋದು ಒಂದು ಖುಷಿ ಅಂತಲೇ ಹೇಳ್ಬೋದು ಅಲ್ವಾ. ಬಳೆ ಶಾಸ್ತ್ರ ಕೆಳಗಡೆ ಮನೆಯಲ್ಲಿ ಮುಗಿಸೋಷ್ಟರಲ್ಲಿ ಒಂದಷ್ಟು ಜನ ಬಂದು ಮೇಲ್ಗಡೆ ಮನೆಯಲ್ಲಿ ಒಳಕಲ್ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಈ ಶಾಸ್ತ್ರಕ್ಕೆ ಒನಕೆಗಳನ್ನ ತೊಗೊಂಬಂದು ಪೂಜೆ ಮಾಡ್ತಾಯಿದ್ರು. ಹಾಗೆಯೇ ಒಳಕಲ್ ರೀತಿಯಲ್ಲೇ ಕಟ್ಟಿಗೆಯಲ್ಲಿ ಮಾಡಿರ್ತಕ್ಕಂಥ ಒಳಕಲ್ಗೆ ಕಲರ್ ಪೇಪರ್ನ ಸುತ್ತಬಿಟ್ಟು ಅದಕ್ಕೆ ಕೂಡ ಅಲಂಕಾರ ಮಾಡ್ತಾಯಿದ್ರು.
ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹುಡುಗಿ ಸಹ ರೆಡಿ ಆಗಿಬಿಟ್ಟು ಬಂದಳು. ನಾನು ಆಗಲೇ ಹೇಳ್ದಂಗೆ ಒಳಕಲ್ಗೆ ಅಕ್ಕಿನ ಹಾಕ್ಬಿಟ್ಟು ಅದನ್ನು ಹಿಟ್ಟು ಮಾಡಬೇಕು ಅನ್ನೋದು ಶಾಸ್ತ್ರ. ಇನ್ನು ಉಳಿದಿರೋರು ಅದನ್ನು ಮರಕ್ಕೆ ಹಾಕೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು ಅನ್ನೋದು, ಆ ಹಿಟ್ಟನ್ನು ಕ್ಲೀನ್ ಮಾಡಬೇಕು ಅಂತ. ಅಲ್ಲಿ ರಿಯಲ್ಲಾಗಿ ಹಿಟ್ಟು ಮಾಡಲಿಲ್ಲ ಅಂದ್ರೂ ಶಾಸ್ತ್ರಕ್ಕಾಗಿ ಈ ಥರ ಕುಟ್ಟೋದು ಕೇರೋದು ಮಾಡ್ತಾ ಇರ್ತಾರೆ. ಆಗಲೇ ಹೇಳ್ದಂಗೆ ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ಎಲ್ಲ ಶಾಸ್ತ್ರಗಳನ್ನೂ ಸಹ ಮುಗಿಸಿದ್ವಿ.
ಅಕ್ಕ ಬಾರಕ್ ನಿನ್ ಮಗಳಿಗೆ ಬೇಡ. ಈಗ ಹೇಳ್ತಾನೆ ಸುಮ್ಮನೆ. ಏ, ಅದಕ್ಕೆ ನಾವು ಬಿಡಲ್ಲ. ನೋಡಮ್ಮ, ಅದೆಲ್ಲ ಇದೆ.
ಇನ್ನು ಈ ಕುಟ್ಟೋದು ಕೇರೋದು ಎಲ್ಲ ಶಾಸ್ತ್ರಗಳನ್ನೂ ಮುಗಿಸ್ಬಿಟ್ಟು ನಾಗರಕಲ್ಲಿಗೆ ಸಹ ಹೊರಟ್ವಿ. ಇದಾಗಿತ್ತು ನನ್ನ ಫ್ರೆಂಡ್ನ ಹರಿಶಿನ ಶಾಸ್ತ್ರದ ವ್ಲಾಗ್. ಅವಳ ಒಂದು ಮ್ಯಾರಿಡ್ ಲೈಫ್ ತುಂಬ ಖುಷಿಯಿಂದ ತುಂಬ ನೆಮ್ಮದಿಯಿಂದ ಕೂಡಿರಲಿ ಅಂತ ಕೇಳ್ಕೊತ ಇನ್ನು ಈ ವ್ಲಾಗ್ನ ಮುಗಿಸೋ ಅಂಥ ಟೈಮ್ ಬಂತು. ಕೊನೆವರೆಗೂ ನೋಡಿರ್ತೀರ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. Thank you for watching. Bye.